ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ನಲವತ್ತೇಳು. ನೀನು ಪ್ರೀತಿಯಿಂದ ಮುದ್ದು ಮಾಡಿ ಕೊಟ್ರೆ ಕುಡೀತೀನಿ. ಮತ್ತೀಗ ನಿನ್ನ ತುಟಿಯ ಜೇನು ಬೆರೆಸಿದ್ಯಲ್ಲ, ನೋಡ್ತೀನಿ ಕೊಡು ಕುಚೇಷ್ಟೆಯಿಂದ ಹೇಳುತ್ತಾ ಅವಳು ತುಟಿ ಇಟ್ಟ ಅದೇ ಜಾಗಕ್ಕೆ ತುಟಿ ಇಟ್ಟು ಒಂದು ಸಿಪ್ ಕುಡಿದವನು ವಾವ್, ಯಾವ ಡಾಕ್ಟರೂ ಬೇಡ ನೋಡು, ಈಗ ತುಂಬ ಸ್ವೀಟಾಗಿದೆ. ಇಷ್ಟು ಸ್ವೀಟಾಗಿರೋ ಜ್ಯೂಸ್ ಕುಡಿದ್ರೆ ನಾನು ಶುಗರ್ ಪೇಷಂಟ್ ಆಗೋಗ್ತೀನಿ, ನೋಡ್ತಾ ಇರು ಎಂದು ರೇಗಿಸಿದ. ಅಷ್ಟರಲ್ಲಿ ಡಾಕ್ಟರ್ ಅಲ್ಲಿಗೆ ಬಂದಿದ್ದರಿಂದ ಅವರ ಸಂಭಾಷಣೆ ಅಲ್ಲಿಗೆ ನಿಂತಿತ್ತು. ಡಾಕ್ಟರ್, ವಾಮಿಟಿಂಗ್ ನಿಂತಿದ್ರೂ ಹೊಟ್ಟೆನೋವು ಸಂಕಟ ಇನ್ನೂ ಹಾಗೇ ಇದೆ. ಯಾಕೋ ಆ್ಯಪಿಟೈಟೇ ಇಲ್ಲ, ತಿನ್ನೋಕೆ ಏನೂ ಬೇಡ ಅಂತಾನೆ ಅನ್ನಿಸ್ತಾ ಇದೆ ವಿಶು ತನ್ನ ತೊಂದರೆ ಡಾಕ್ಟರ್ ಬಳಿ ತೋಡಿಕೊಂಡಾಗ ಅವರು ಅವನನ್ನು ಪರೀಕ್ಷಿಸಿ ಹೇಳಿದರು. ಇನ್ಫೆಕ್ಷನ್ ಇನ್ನೂ ಪೂರ್ತಿ ಕ್ಲಿಯರ್ ಆಗಿಲ್ಲ. ನೀವು ನಾರ್ಮಲ್ ಡಯಟ್ಗೆ ಬರೋ ತನಕ ಇಲ್ಲೇ ಇರಬೇಕಾಗುತ್ತೆ. ಹೇಳಿದ್ಹಾಗೆ ಇವರ್ಯಾರು? ನಿಮ್ಮ ವೈಫ್ ತಾನೇ? ನೀವು ಅಡ್ಮಿಟ್ ಆದಾಗಿಂದ ನೋಡ್ತಾ ಇದ್ದೀನಿ. ನಿಮ್ಮನ್ನ ಬಿಟ್ಟು ಒಂದು ಇಂಚೂ ಕದಲಿದ ಹಾಗೆ ಕಾಣಿಸ್ತಾ ಇಲ್ಲ. ಇಷ್ಟು ಚೆನ್ನಾಗಿ ನೋಡ್ಕೊಳ್ಳೋ ಪತ್ನಿ ಪಕ್ಕದಲ್ಲೇ ಇರಬೇಕಾದ್ರೆ ಮತ್ತೇನ್ರೀ ಚಿಂತೆ ನಿಮಗೆ? ಸುಪ್ತಾಳನ್ನು ನೋಡಿ ನಗುತ್ತಾ ಹೇಳಿದರು doctor. Yes doctor, you are correct. ಅವಳು ನನ್ನ ವೈಫು. ನಾನು ಮಾಡಬೇಕಿರೋ ಚಿಂತೆಗಳನ್ನೆಲ್ಲ ಸೇರಿಸಿ ಎಲ್ಲ ಅವಳೇ ಮಾಡ್ತಿರೋದ್ರಿಂದ ನೋಡಿ ಹೇಗಾಗ್ಬಿಟ್ಟಿದ್ದಾಳೆ ಅಂತ. ನನ್ನನ್ನು ಡಿಸ್ಚಾರ್ಜ್ ಮಾಡಿ ಕಳಿಸೋ ಹೊತ್ತಿಗೆ ಅವಳನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಬೇಕಾಗುತ್ತೇನೋ ಅನ್ನೋ ವರಿ ನಂದು. ತನ್ನ ದುಗುಡ ತೋಡಿಕೊಂಡ ವಿಶು. ನೋ ನೋ, ಈ ಗಂಡಸರಿಗೆ ಕಡಿವಾಣ ಹಾಕೋರು ಯಾರಾದರೂ ಬೇಕು. ಅವರು ಆ ಕೆಲಸ ಮಾಡ್ತಿದ್ದಾರೆ ಅಲ್ವಾ ಮೇಡಮ್? ಡಾಕ್ಟರ್ ಸುಪ್ತಾಳನ್ನು ನೋಡುತ್ತಾ ಪ್ರಶ್ನಿಸಿದರು. ಆ ವೈದ್ಯರು ಅವಳನ್ನು ರೇಗಿಸಿದಾಗ ಅವಳ ಮುಖ ಒಮ್ಮೆಲೇ ಕೆಂಪೇರಿತು. ಅವರೊಡನೆ ಮಾತಾಡಿದ ಸುಪ್ತಾ ಅವನ ಆಹಾರ ಪಥ್ಯದ ಬಗ್ಗೆ ಆಸಕ್ತಿಯಿಂದ ವಿಚಾರಿಸಿಕೊಂಡಳು. ಅವರು ಹೋದ ಮೇಲೆ ಅವಳು ವಿಶು ಕಡೆ ತಿರುಗಿ, ಇನ್ಮೇಲಿಂದ ಹೊರಗಿನ ಊಟ ತಿಂಡಿ ಎಲ್ಲವೂ ಬಂದ್ ನಿಮಗೆ. ಯಾವ ಹುತ್ತದಲ್ಲಿ ಯಾವ ಹಾವಿರುತ್ತೋ, ಯಾವ ಟೈಮಲ್ಲಿ ಯಾರು ಏನು ಮಾಡ್ತಾರೋ ಅಂತ ಹೇಳೋಕೆ ಆಗಲ್ಲ ವಿಶು. ನಮ್ಮವರೇ ನಮಗೆ ತೊಂದರೆ ಕೊಡ್ತಾರೆ ಅಂದಮೇಲೆ ಮನುಷ್ಯರ ಮೇಲಿನ ನಂಬಿಕೆನೇ ಹೊರಟು ಹೋಗಿದೆ. ಡಿಸ್ಚಾರ್ಜ್ ಆದಮೇಲೆ ಒಂದು ವಾರ ಮನೆಯಲ್ಲೇ ಇದ್ದು ರೆಸ್ಟ್ ತಗೊಂಡು ನನ್ನ ಕೈಯಲ್ಲಿ ಆರೈಕೆ ಮಾಡಿಸ್ಕೊಳ್ಳಿ ಸುಪ್ತಾ ವಿಶುಗೆ ಸಲಹೆ ಇತ್ತಿದ್ದಳು. ಇಲ್ದಿದ್ರೆ ನನಗೆ ನಿಮ್ಮ ಬಗ್ಗೆನೇ ತುಂಬ ಆತಂಕ ಇರುತ್ತೆ ಎಂದು ದುಗುಡದಿಂದ ನುಡಿದಾಗ ಅವನು ನಸುನಕ್ಕ. ಏನು, ಇನ್ನು ಒಂದು ವಾರ ನನಗೆ ಗೃಹಬಂಧನಾನ? ನನ್ನ ಮನೆಯಲ್ಲೇ ಕೂಡು ಹಾಕೋ ಯೋಚನೆ ಮಾಡ್ತೀಯಾ ಹೇಗೆ? ಹಾಗಾದರೆ ನನ್ನ ಬಿಸ್ನೆಸ್ ಗತಿ? ಪರಿಹಾಸ್ಯದಿಂದ ಅವಳತ್ತ ತುಂಟ ನೋಟ ಬೀರಿ ಅವನು ಪ್ರಶ್ನಿಸಿದಾಗ ಅವಳು ಸಿಟ್ಟಿನಿಂದ ಕುಡಿನೋಟ ಬೀರಿದಳು. ಯಾವುದರಲ್ಲಿ ನನ್ನ ಬಂಧಿಸ್ತೀಯಾ? ಈ ನಿನ್ನ ಬೊಗಸೆ ಕಣ್ಗಳಿಂದನಾ ಅಥವಾ ಕಣ್ಣಂಚಿನ ಕುಡಿ ನೋಟದಿಂದಾನ? ಈ ನಳಿರ್ ತೋಳುಗಳಲ್ಲ ಅಲ್ಲ ಪ್ರೀತಿ ತುಂಬಿದ ಈ ನಿನ್ನ ಹೃದಯದಿಂದಾನ ಅಥವಾ ನಿನ್ನ ವಾಗ್ಬಾಣಗಳಿಂದಲೇ ನನ್ನ ಸುತ್ತಲೂ ಶರಪಂಜರ ಬೇಲಿ ಕಟ್ಟಿಬಿಡ್ತೀಯಾ? ವಿಶು ಬೇಕೆಂದೇ ತನ್ನ ಕಾಲೆಳೆದು ಆಡಿಕೊಂಡು ನಗುತ್ತಿದ್ದಾನೆ ಎಂದು ಅರಿವಾಯಿತು ಸುಪ್ತಾಗೆ. ಯಾವುದು ಜಾಸ್ತಿ ಪವರ್ಫುಲ್ ಅಂತ ನಂಗಿಂತ ನಿಮಗೆ ಚೆನ್ನಾಗಿ ಗೊತ್ತಿದೆ ಅವಳು ಅದೇ ಧಾಟಿಯಲ್ಲಿ ಉತ್ತರಿಸಿದ್ದಳು. ಹೌದು ಚಿನ್ನ, you are correct. ನಿನ್ನ ಪ್ರೀತಿನ ಧಿಕ್ಕರಿಸಿ ಹೋಗೋ ಎದೆಗಾರಿಕೆ ನಂಗಂತೂ ಇಲ್ಲ ಎನ್ನುತ್ತಾ ಅವಳ ಕೈ ಹಿಡಿದು ಆ ಚಿಗುರು ಬೆರಳುಗಳಿಗೆ ತುಟಿಯೊತ್ತಿದ ವಿಶು. ಹಾಂ, ಹೇಳಿದ್ಹಾಗೆ ನಿಂಗೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕಾಗಿತ್ತು.
ಅಂತಿಂಥ ವಿಷಯ ಅಲ್ಲ. ಆ ವಿಚಾರ ಕೇಳಿದ್ರೆ ಎಂಥವರ ಕಲ್ಲೆದೆಯೂ ನಡುಗ್ಬೋದು. ನೀನು ಎದೆ ಗಟ್ಟಿ ಮಾಡ್ತೀನಿ ಅಂದ್ರೆ ಈಗ್ಲೇ ಹೇಳ್ಬಿಡ್ತೀನಿ. ಯಾಕೆಂದ್ರೆ ಆ ವಿಷಯ ತುಂಬಾ ಕಹಿ, ಆದ್ರೆ ಸತ್ಯ. ನಂಗಂತೂ ಆ ಕಹಿ ಸತ್ಯಾನ ಅರಗಿಸಿಕೊಳ್ಳೋಕೆ ಆಗ್ಲಿಲ್ಲ. ನೀನಂತೂ ವಿಷಯ ಕೇಳಿದ್ರೆ ಬೆಚ್ಚಿ ಬೀಳ್ತೀಯ ಸುಪ್ಪಿ. ಅವನ ಮಾತು ಕೇಳಿ ಅವಳು ಆತಂಕದಿಂದ ಅವನ ಮುಖವನ್ನೇ ನೋಡಿದಳು. ಅವಳಿಗೂ ವಿಷಯ ತಿಳಿಯುವ ಕುತೂಹಲವಿತ್ತು. ಅಷ್ಟರಲ್ಲಿ ರೂಮ್ನ ಡೋರು ಓಪನ್ ಮಾಡಿಕೊಂಡು ರಕ್ಷಿತಾ ಧಾವಿಸಿ ಬಂದಿದ್ದಳು. ಬೆಳಗ್ನಿಂದ ನಿನ್ನ ವಿಷಯ ಕೇಳಿದಾಗಿಂದ ಗಡಿಬಿಡಿಯಲ್ಲಿ ನ್ಯೂಸ್ ನೋಡೋಕೆ ಆಗ್ಲಿಲ್ಲ ವಿಶು. ಪೇಪರ್ ಓದೋಕೂ ಟೈಮ್ ಸಿಕ್ಕಿರ್ಲಿಲ್ಲ. ಈಗ ಒಂದ್ಗಂಟೆ ಮೊದ್ಲು ನೋಡ್ತೀನಿ. ಇವತ್ತಿನ ಪೇಪರ್ನ ಹೆಡ್ಲೈನ್ಸ್ ಏನು ಗೊತ್ತಾ? ಏನೋ ಗಹನವಾದ ವಿಷಯ ಹೇಳುವ ಧಾಟಿಯಲ್ಲಿ ಕೇಳಿದಾಗ ಅವಳ ಮಾತು ಕೇಳುತ್ತಲೇ ಪತಿ ಪತ್ನಿ ಇಬ್ಬರೂ ದೂರ ಸರಿದರು. ನಾನು ಪೇಷಂಟ್ ಕಣಮ್ಮ. ಈಗ ನ್ಯೂಸ್ ನೋಡುವಷ್ಟು ವ್ಯವಧಾನ ನಮ್ಗಿಬ್ರಿಗೂ ಇಲ್ಲ. ಏನು ಗಗನಕ್ಕೆ ಏರಿರುವ ಚಿನ್ನದ ರೇಟು ಡೌನ್ ಆಯ್ತಾ, ಶೇರ್ ಮಾರ್ಕೆಟ್ಟು ಬಿದ್ದುಹೋಯ್ತಾ ಎಂದವನ ದೃಷ್ಟಿ ಅವಳ ಕೈಯಲ್ಲಿದ್ದ ಪೇಪರ್ನತ್ತ ಹರಿಯಿತು. ನಿನ್ನ ಕೈಯಲ್ಲಿ ನ್ಯೂಸ್ ಪೇಪರ್ ಇದೆಯಲ್ಲ, ಏನು ಅಂತ ನೀನೇ ಹೇಳುವಂತವಳಾಗು. ವಿಶು ಹೇಳಿದಾಗ ಅವಳು ಕೂಡಲೇ ಉತ್ತರಿಸಲಿಲ್ಲ. ಅವರು ಯಾರಿಂದ ದೂರ ಇರಬೇಕೆಂದು ಬಯಸಿದ್ದರೋ ಅವಳೇ ಮತ್ತೆ ಕಣ್ಮುಂದೆ ಪ್ರತ್ಯಕ್ಷವಾದಾಗ ಸೀದಾ ತಮ್ಮ ರೂಮ್ನೊಳಗೆ ಬಾಗಿಲು ಬಡಿದು ಎಚ್ಚರಿಸದೆ ನೇರವಾಗಿ ಗೂಳಿ ನುಗ್ಗಿದಂಗೆ ಪ್ರವೇಶಿಸಿದವಳನ್ನು ಕಂಡು ಸುಪ್ತಾಳ ಮನದಲ್ಲಿ ಅಸಮಾಧಾನದ ಗೆರೆಗಳು ಕಾಣಿಸಿದವು. ಆದರೆ ವಿಶು ಅದನ್ನು ಕೂಲಾಗಿಯೇ ತೆಗೆದುಕೊಂಡಿದ್ದ. ಸುಪ್ತಾಳ ಚೂಪುನೋಟ ರಕ್ಷಿತಾ ಮುಖದ ಮೇಲಿರಲು ಅದಕ್ಕೆ ಕವಡೆಕಾಸಿನ ಕಿಮ್ಮತ್ತೂ ಕೊಡದೆ ಅವಳು ಪೇಪರ್ನಲ್ಲಿ ಮುಖ ಹುದುಗಿಸಿಕೊಳ್ಳುತ್ತಾ, ನಿನ್ ತಲೆ ವಿಶು. ಶೇರ್ ಮಾರ್ಕೆಟೂ ಅಲ್ಲ, ಗೋಲ್ಡ್ ರೇಟೂ ಅಲ್ಲ, ಯಾವುದೂ ಅಲ್ಲ. ನೀನು ಎಷ್ಟಾದ್ರೂ ಬಿಸಿನೆಸ್ ಮ್ಯಾನ್. ಆದ್ರಿಂದ ನಿನ್ನ ತಲೆ ಓಡೋದೇ ಆ ಕಡೆ. ಎಂದಾಗ ವಿಶು, ಅಥವಾ ಯಾರಾದ್ರೂ ಸೆಲೆಬ್ರಿಟಿಗಳು ಡೈವೋರ್ಸ್ ಆದ್ರಾ ಎಂದು ಅವಳ ಮುಖವನ್ನೇ ನೋಡುತ್ತಾ ಪ್ರಶ್ನಿಸಿದ. ಇಲ್ಲಪ್ಪಾ ಇಲ್ಲ. ನಿನ್ನ ಬಾಯಿಗೆ ಸ್ವಲ್ಪ ಕಡಿವಾಣ ಹಾಕು. ನೀನೇ ನೋಡು, ನಗರದ ಪೊಲೀಸ್ ಸ್ಟೇಷನ್ನ ಪಕ್ಕದಲ್ಲಿದ್ದ ಹೋಟೆಲ್ನಲ್ಲಿ ಕುಡಿಯುವ ನೀರಿನ ಜೊತೆ ಡ್ರೈನೇಜ್ ನೀರು ಬೆರೆತು ನಿನ್ನೆ ಅಲ್ಲಿ ಊಟ ಮಾಡಿರೋ ಐವತ್ತಕ್ಕೂ ಅಧಿಕ ಮಂದಿ ತೀವ್ರ ಅಸ್ವಸ್ಥತೆಯಿಂದ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರಂತೆ. ಅದ್ರಲ್ಲಿ ಮೂರ್ನಾಲ್ಕು ಜನರ ಸ್ಥಿತಿ ಚಿಂತಾಜನಕ ಅಂತ ಬಂದಿದೆ. ಮೂರ್ಜನ ಈಗಾಗ್ಲೇ ಸಾವಿಗೀಡಾಗಿದ್ದಾರೇಂತ ಪೊಲೀಸ್ನವರು ಹೋಟೆಲ್ ಅಥಾರಿಟೀಸ್ನ ಮೇಲೆ ತೀವ್ರವಾದ ತನಿಖೆ ನಡೆಸ್ತಾ ಇದ್ದಾರಂತೆ ಎಂದಾಗ ವಿಶು ಪಕ್ಕನೆ ಅವಳ ಕೈಯಿಂದ ಪೇಪರ್ ತೆಗೆದುಕೊಂಡು ಅದರಲ್ಲಿ ಕಣ್ಣಾಡಿಸಿದ. ಅದರಲ್ಲಿದ್ದ ಹೋಟೆಲ್ನ ಹೆಸರು ಓದುತ್ತಿದ್ದಂತೆಯೇ ತನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿತೆಂಬಂತೆ, ಎಕ್ಸಾಕ್ಟ್ಲಿ. ಇದೇ ರೆಸ್ಟೋರೆಂಟಲ್ಲಿ ನಾನು ನಿನ್ನೆ ಊಟ ಮಾಡಿದ್ದು ಎಂದಾಗ, ಹೌದಾ, ಹಾಗಾದ್ರೆ ಡ್ಯಾಡಿ? ಅವರು ಅಲ್ಲೇ ಅಲ್ವಾ ಊಟ ಮಾಡಿದ್ದು? ಅವರಿಗೆ ಏನೂ ಆಗಿಲ್ಲ ಯಾಕೆ? ಅಚ್ಚರಿಯಿಂದ ಅವನನ್ನೇ ಪ್ರಶ್ನಿಸಿದಳು ರಕ್ಷಿತಾ. ಹಾಂ, ನಿಮ್ಮ ಡ್ಯಾಡಿ ಊಟ ಮಾಡಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರಲ್ಲ, ಟೆನ್ಷನ್ನಿಂದ ಹಸಿವು ಸತ್ಹೋಗಿದೆ ಅಂದ್ರು. ಯಾಕೋ ಊಟ ಬೇಡ ಅನ್ಸುತ್ತೆ ಅಂತ ಒಂದ್ಲೋಟ ಚಿಕ್ಕು ಮಿಲ್ಕ್ ಶೇಕ್ ಮಾತ್ರ ಕುಡಿದಿದ್ರು. ಬಹುಶಃ ಅದಕ್ಕೆ ಆ ನೀರು ಯೂಸ್ ಮಾಡಿಲ್ಲ ಅನ್ಸುತ್ತೆ. ಅದಕ್ಕೆ ನಿಮ್ಮ ಡ್ಯಾಡಿ ಬಚಾವಾಗಿಬಿಟ್ರು ವಿಶು ವಿವರಿಸಿದ.
ಬಳಿಕ ಅವನು ಪೇಪರ್ನಲ್ಲಿದ್ದ ನ್ಯೂಸ್ ಓದುತ್ತಿದ್ದಂತೆಯೇ ಸುಪ್ತಾಳ ಮುಖದಲ್ಲಿ ಬೆವರ ಹನಿಗಳು ಸಾಲುಗಟ್ಟಿ ನಿಂತಿದ್ದವು. ಗಾಡ್ is great. ಸದ್ಯ ನಿಮ್ಮ ಪ್ರಾಣಕ್ಕೇನೂ ಅಪಾಯ ಆಗಿಲ್ವಲ್ಲ. ನಿನ್ನೆಯಿಂದ ನಿಮ್ಮ ಪ್ರಾಣ ತೆಗೆಯೋಕೆ ಹೊರಟ ಹಿತಶತ್ರುಗಳು ಯಾರು ಅಂತ ಯೋಚಿಸಿ ಯೋಚಿಸಿ ನನ್ನ ತಲೆಯೆಲ್ಲ ಕೆಟ್ಹೋಗಿತ್ತು. ಅಲ್ಲ, ಮನೆಯಿಂದ ಎರಡು ಕಿಲೋಮೀಟರಷ್ಟೇ ಇರೋದು ಈ ಹೋಟೆಲ್ಗೆ. ಮನೇಲಿ ಅಡುಗೆ ಮಾಡೋಕೆ ಅಂತ ಆಳು ಕಾಳುಗಳಿದ್ದಾರೆ, ಅಡುಗೆಯವರಿದ್ದಾರೆ. ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗ್ಬಾರ್ದಿತ್ತಾ? ಅವಳು ಸಿಟ್ಟಿನಿಂದ ಕನಲಿ ಅವನನ್ನು ತರಾಟೆಗೆ ತೆಗೆದುಕೊಂಡಾಗ. ಅವನು ಏನಾದರೂ ಉತ್ತರಿಸುವ ಮೊದಲೇ ಊಟದ ಕ್ಯಾರಿಯರ್ನೊಂದಿಗೆ ಪ್ರತಿಮಾ ಅವರು ಒಳಗೆ ಪ್ರವೇಶಿಸಿದ್ದರು. ಸಿಟ್ಟುಗೊಂಡಿರುವ ಪತ್ನಿಯನ್ನು ರೇಗಿಸುವ ಉದ್ದೇಶದಿಂದ, ನಾನು ಸಾಯ್ಬೇಕು ಅಂತ ನನ್ನ ಹಣೆಯಲ್ಲಿ ಬರೆದಿದ್ರೆ ಅದನ್ನ ತಪ್ಪಿಸೋಕೆ ಯಾರಿಂದಾನೂ ಸಾಧ್ಯ ಇಲ್ಲ. ಅದು ಹೋಟೆಲ್ ಊಟದಿಂದನೇ ಆಗ್ಬೇಕು ಅಂತ ಏನೂ ಇಲ್ಲ. ನನ್ನ ದಾರಿಗೆ ಅಡ್ಡವಾಗಿ ಟ್ರಕ್ ಬಂದು ನನ್ಮೇಲೆ ಹರಿದ್ರೂ ಕ್ಷಣಮಾತ್ರದಲ್ಲಿ ನನ್ನ ಜೀವ ಈ ದೇಹದಿಂದ ಹೊರಟುಹೋಗುತ್ತೆ ಅವನು ನಗುತ್ತಾ ಹೇಳಿದರೂ ಅವನ ಸೂಕ್ಷ್ಮನೋಟ ಅಲ್ಲೇ ಕುಳಿತಿದ್ದ ರಕ್ಷಿತಾಳ ಮುಖದ ಮೇಲಿತ್ತು. ಅವಳ ಮುಖದಲ್ಲಿ ಯಾವ ಬದಲಾವಣೆಯಾದರೂ ಕಾಣಿಸುತ್ತಿದಾ ಎಂದು ಸೂಕ್ಷ್ಮವಾಗಿ ನೋಡುತ್ತಿದ್ದ. ಇಲ್ಲ, ಯಾವ ಬದಲಾವಣೆಯೂ ಕಾಣಲಿಲ್ಲ. ಸುಪ್ತಾ ಕೂಡ ನೀರ್ತುಂಬಿದ ಕಣ್ಣುಗಳಿಂದ ಅವಳ ಮುಖವನ್ನೇ ನೋಡುತ್ತಿದ್ದಳು. ಸುಪ್ತಾಗೆ ವಿಶು ಮಾತುಗಳನ್ನ ಕೇಳಿ ಅವನ ಮೇಲೆ ಇನ್ನಿಲ್ಲದ ಕೋಪ ಬಂದಿತ್ತು. ಅವಳ ಕಣ್ಣಂಚಿನಲ್ಲಿ ಜಿನುಗಿದ ಕಂಬನಿ ಕಂಡು ಅವನಿಗೆ ಕಸಿವಿಸಿಯಾಯಿತು. ತನ್ನ ಕಣ್ಣೀರು ಅವರಾರಿಗೂ ಕಾಣಬಾರದೆಂದು ಅವಳು ಅಲ್ಲಿಂದ ಎದ್ದು ಹೊರಗೆ ನಡೆದಳು. ನೋಡಿ ಆಂಟಿ, ನಾನು ತಮಾಷೆಗೆ ಹೇಳಿದ್ರೆ ಅವಳದನ್ನ ಸೀರಿಯಸ್ ಆಗಿ ತಗೊಂಡು ಬೇಜಾರ್ ಮಾಡ್ಕೊಂಡು ಹೊರಟುಹೋದ್ಲು ವಿಶು ಪ್ರತಿಮಾ ಅವರ ಬಳಿ ಹೇಳಿದಾಗ ಅವರಿಗೂ ಅವನ ಮಾತು ಇಷ್ಟವಾಗಿರಲಿಲ್ಲ. ಮತ್ತೆ ಸಾವು ನೋವು ಅನ್ನೋದು ತಮಾಷೆ ಮಾಡೋ ವಿಷಯಾನ ವಿಶು? ನಮ್ ಹುಡುಗಿ ನಿಂಗೋಸ್ಕರ ನಿನ್ನೆ ರಾತ್ರಿಯಿಂದ ಎಷ್ಟು ಒದ್ದಾಡಿದಾಳೆ, ಅವಳು ಬದುಕಿನಲ್ಲಿ ಎಷ್ಟು ನೊಂದಿದಾಳೆ ಅಂತ ನಿಂಗೇನಾದ್ರೂ ಗೊತ್ತಿದ್ರೆ ನೀನು ಅವಳಿಗೆ ಹರ್ಟ್ ಮಾಡ್ತಾ ಇರ್ಲಿಲ್ಲ. ಎಂದಾಗ ಪರಿಸ್ಥಿತಿಯ ತೀವ್ರತೆಯ ಅರಿವಾಗಿ, ಸಾರಿ ಆಂಟಿ, ನಾನು ತಮಾಷೆಗೆ ಹೇಳಿದ್ದು. ಅವಳಿಗಷ್ಟು ಹರ್ಟಾಗುತ್ತೆ ಅಂತ ಗೊತ್ತಿರಲಿಲ್ಲ. ಆಂಟಿ, ಒಂದು ಕೆಲಸ ಮಾಡ್ತೀರಾ? ಹೇಗಾದ್ರೂ ಮಾಡಿ ಅವಳನ್ನ ಒಳಗೆ ಕರ್ಕೊಂಡು ಬನ್ನಿ, ನಾನೇ ಸಮಾಧಾನ ಮಾಡ್ತೀನಿ ವಿಶು ಪ್ರತಿಮಾ ಬಳಿ ಹೇಳಿದಾಗ, ನೀನು ನೋಯಿಸಿದ್ದೀಯಾ, ನೀನುಂಟು ಅವಳುಂಟು, ನೀನೇ ಅವಳನ್ನ ಸಮಾಧಾನ ಮಾಡ್ಬೇಕು ಎಂದು ಪ್ರತಿಮಾ ಅವರು ಹೇಳುತ್ತಿರುವಂತೆಯೇ ಅಷ್ಟರಲ್ಲಿ ವಿಷಯ ತಿಳಿದ ಪತ್ರಕರ್ತರು ಅಲ್ಲಿಗೆ ಅವನ ಸಂದರ್ಶನಕ್ಕಾಗಿ ಮುತ್ತಿಗೆ ಹಾಕಿದ್ದರು. ಸರ್, ನೀವು Bhargav electronics private limited company C E O ಅಲ್ವಾ? ನೀವು ಅಷ್ಟು ಶ್ರೀಮಂತರಾಗಿ ಆ ಸಾಧಾರಣ ಹೋಟೆಲ್ಗೆ ಯಾಕೆ ಹೋಗಿದ್ದೀರಾ? ಅಲ್ಲಿ ಏನ್ ತಿಂದ್ರಿ? ನಿಮಗೆ ಯಾವಾಗಿಂದ ಹೀಗಾಯಿತು ಎನ್ನುತ್ತಾ ಅವನ ಫೋಟೋ ತೆಗೆಯ ಹೊರಟಾಗ ಪ್ರತಿಮಾ ಅವರನ್ನು ತಡೆದರು. ದಯವಿಟ್ಟು ಯಾರೂ ಅವನಿಗೆ ತೊಂದರೆ ಕೊಡ್ಬೇಡಿ. ಈಗ ತಾನೇ ರಿಕವರ್ ಆಗ್ತಾ ಇದ್ದಾನೆ. ಪೂರ್ತಿ ಹುಷಾರಾದ್ಮೇಲೆ ಅವರ ಆಫೀಸಲ್ಲಿ ಒಂದು ಪ್ರೆಸ್ ಮೀಟ್ ಕರೆದು ಆಗ್ಲೇ ಅವನು ನಿಮ್ಮ ಪ್ರಶ್ನೆಗಳಿಗೆಲ್ಲ ತಪ್ಪದೆ ಉತ್ತರ ಕೊಡ್ತಾನೆ ಎಂದು ಹೇಳಿ ಅವರೆಲ್ಲರನ್ನೂ ಕಳುಹಿಸಿದರು ರಕ್ಷಿತಾ ಮತ್ತು ಪ್ರತಿಮಾ. ಅವರ ಮುಂದೆ ಅವಳಿಗೆ ಅಳುವ ಮನಸ್ಸಿರಲಿಲ್ಲ. ಆದ್ದರಿಂದ ಹೊರಗೆ ಹೋಗಿ ಅತ್ತು ಮನಸ್ಸಮಾಧಾನ ಮಾಡಿಕೊಂಡು ಬಂದಿದ್ದಳು ಸುಪ್ತಾ. ಈಗಲೂ ಅವಳ ಕೆಂಪಡರಿದ ಕಣ್ಣುಗಳು ಅವಳು ಅತ್ತಿದ್ದಕ್ಕೆ ಸಾಕ್ಷಿ ನುಡಿಯುತ್ತಿತ್ತು.
ಮಲಗಿದಲ್ಲಿಂದಲೇ ಅವನ ಕಣ್ಣೋಟ ಅವಳ ಮುಖವನ್ನು ಸವರುತ್ತಿತ್ತು. ಪಾಪ ಹುಡುಗಿ. ಅದ್ಯಾಕೋ ಗೊತ್ತಿಲ್ಲ. ನಂಗೇನಾದ್ರೂ ಆದ್ರೆ ಅಲ್ಲಲ್ಲ ಅದನ್ನ ಬಾಯಲ್ಲಿ ಹೇಳಿದ್ರೂ ಕೂಡ ಅದನ್ನ ಸಹಿಸಿಕೊಳ್ಳುವ ಶಕ್ತಿಯಂತೂ ಅವಳಿಗಿಲ್ಲ ಎಂಬುದು ಅವನಿಗೀಗ ಮನದಟ್ಟಾಯಿತು. ಅವನ ಮಾತಿನಿಂದ ನೊಂದುಕೊಂಡವಳು ಬಿಗುವಾಗಿಯೇ ಇದ್ದಳು. ಬಂದವರೆಲ್ಲ ಹೋಗಿದ್ದರು. ಅವರಿಬ್ಬರ ಹೊರತು ಇನ್ನಾರೂ ಅಲ್ಲಿರಲಿಲ್ಲ. ಅವಳು ಲಾಕರ್ ಒಳಗಿಟ್ಟಿದ್ದ ಅವನಿಗಾಗಿ ತಂದಿದ್ದ ಹಣ್ಣಿನ ರಸ ತೆಗೆದು ಕುಡಿಸತೊಡಗಿದಳು. ಯಾಕೋ ನಂಗೆ ಸೇರ್ತಾ ಇಲ್ಲ. ತುಂಬಾ ಖಾರ. ಬೇಡ. ವಿಶು ಅವಳ ಕೈ ತಡೆದ. ಖಾರಾನಾ? ಹಣ್ಣಿನ ರಸ ಹೇಗೆ ಖಾರ ಆಗೋಕೆ ಸಾಧ್ಯ? ಬಹುಶಃ ರುಚಿಯ ಮೊಗ್ಗುಗಳು ಕೆಲಸ ಮಾಡ್ತಿಲ್ಲ ಅನ್ಸುತ್ತೆ. ಡಾಕ್ಟರ್ಗೆ ಹೇಳ್ಬೇಕು. ಅವರು ಟ್ರೀಟ್ಮೆಂಟ್ ಕೊಡ್ತಾರೆ. ಅವಳು ಹೊರಡಲನುವಾದಾಗ ಅವಳ ರಟ್ಟೆ ಹಿಡಿದು ನಿಲ್ಲಿಸಿದವನು ಅವಳ ತುಟಿಗಳ ಮೇಲೆ ತೋರು ಬೆರಳಿನಿಂದ ಸವರುತ್ತಾ, ಬೇಕಾದ್ರೆ ನೀನೇ ಕುಡಿದ್ನೋಡು ಅಮಾಯಕನಂತೆ ಮುಖ ಮಾಡಿ ಹೇಳಿದಾಗ ಅವಳು ತುಟಿಗಿಟ್ಟುಕೊಂಡಳು. ಅವಳಿಗೀಗ ಯಾರ ಮೇಲೂ ನಂಬಿಕೆಯಿಲ್ಲವಲ್ಲ. ಕೆಲಸದವರು ಏನಾದರೂ ಬೆರೆಸಿ ಕೊಟ್ಟಿದ್ದಾರಾ? ಖಾರ ಹಾಕೇ ಇಲ್ಲ. ಪೇಷೆಂಟ್ ಆಗಿ ಬೆಡ್ ಮೇಲೆ ಮಲಗಿದ್ರೂ ಇದಕ್ಕೇನೂ ಕಡ್ಮೆ ಇಲ್ಲ ತುಟಿ ಕೊಂಕಿಸಿ ವ್ಯಂಗ್ಯದಿಂದ ಹೇಳಿದಳು. ಎಸ್ ಡಾರ್ಲಿಂಗ್, ಅಡುಗೆಯವರು ಖಾರ ಹಾಕಿಲ್ಲ. ಆದ್ರೆ ನಂಗೆ ತಿನ್ನಿಸೋರು? ಅವರಿಗೆ ನನ್ಮೇಲೆ ಒಂಚೂರೂ ದಯೇನೇ ಇಲ್ಲ ಎನ್ನುತ್ತಾ ಅವಳ ಕೆಂಪಾದ ಮೂಗನ್ನು ಹಿಂಡಿ ಮತ್ತೂ ಕೆಂಪು ಮಾಡಿದ ವಿಶು. ನಿಂಗೆ ಅಷ್ಟ್ ಬೇಗ ಕೋಪ ಅದೆಲ್ಲಿಂದ ಬರುತ್ತೆ? ಇಲ್ಲಿಂದಾನಾ? ಅವಳ ಮೂಗು ಹಿಂಡುತ್ತಾ ಕೇಳಿದವನು. ನೀನು ಕೋಪದಿಂದ ಖಾರ ಹಾಕ್ಬಿಟ್ಯಲ್ಲ, ಆದ್ರಿಂದ ಬಾಯಿಗಿಡೋಕೆ ಆಗ್ತಿರ್ಲಿಲ್ಲ. ಪ್ರೀತಿಯಿಂದ ಮುದ್ಮಾಡಿ ಕೊಟ್ರೆ ಕುಡೀತೀನಿ. ಮತ್ತೀಗ ನಿನ್ನ ತುಟಿಯ ಜೇನು ಬೆರೆಸಿದ್ಯಲ್ಲ, ನೋಡ್ತೀನಿ ಕೊಡು ಕುಚೇಷ್ಟೆಯಿಂದ ಹೇಳುತ್ತಾ ಅವಳು ತುಟಿ ಇಟ್ಟ ಅದೇ ಜಾಗಕ್ಕೆ ತುಟಿ ಇಟ್ಟು ಒಂದು ಸಿಪ್ ಕುಡಿದವನು ವಾವ್, ಯಾವ ಡಾಕ್ಟರೂ ಬೇಡ. ನೋಡು ಈಗ ತುಂಬಾ ಸ್ವೀಟಾಗಿದೆ. ಇಷ್ಟು ಸ್ವೀಟಾಗಿರೋ ಜ್ಯೂಸ್ ಕುಡಿದ್ರೆ ನಾನು ಶುಗರ್ ಪೇಷೆಂಟ್ ಆದ್ರೆ ಕಷ್ಟ ಬೇಕೆಂದೇ ಅವಳನ್ನು ಕಾಡಿಸಿ ರೇಗಿಸಿ ಆಗಿನ ಅವಳ ಸಿಟ್ಟನ್ನು ಉಪಶಮನ ಮಾಡುವುದರಲ್ಲಿ ಯಶಸ್ವಿಯಾಗಿದ್ದ ವಿಶು. ಮತ್ತೆ ಮೂರು ದಿನ ವಿಶು ಹಾಸ್ಪಿಟಲ್ನಲ್ಲೇ ಇರಬೇಕಾಯಿತು. ಅಷ್ಟರಲ್ಲಿ ಅವನ ಆಫೀಸ್ನವರು ಒಂದು ರಾಶಿ ಫೈಲ್ಗಳನ್ನು ಕೈಯಲ್ಲಿ ಹೊತ್ತು ತಂದು, ಸರ್ ನಿಮ್ಮ ಸಿಗ್ನೇಚರ್ ಆಗ್ಬೇಕಾಗಿತ್ತು, ಇಲ್ಲಾಂದ್ರೆ ಈ ಫೈಲ್ ಮೂವ್ ಆಗಲ್ಲ ಎಂದರೆ ಅಕೌಂಟ್ ಸೆಕ್ಷನ್ನಿಂದ ಬಂದವರು ಸರ್ ಚೆಕ್ಗೆ ಸೈನ್ ಆಗ್ಬೇಕಾಗಿತ್ತು, ಇಲ್ಲಾಂದ್ರೆ ಚೆಕ್ಗಳು ಆನರ್ ಆಗಲ್ಲ ಎನ್ನುತ್ತಿದ್ದರು. ವಿಶು ಹೆಸರಿಗೆ ನರ್ಸಿಂಗ್ ಹೋಂನಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದರೂ ಒಂದು ಅರ್ಧ ಗಂಟೆಯೂ ಪುರುಸೊತ್ತು ದೊರೆಯುತ್ತಿರಲಿಲ್ಲ. ಇನ್ನು ಕೆಲವು ವ್ಯವಹಾರಗಳನ್ನು ಅವನೇ ಖುದ್ದಾಗಿ ಪರಿಶೀಲನೆ ಮಾಡಬೇಕಾಗಿತ್ತು. ಅಂದು ವಾರ್ಡ್ ವಿಸಿಟ್ಗೆ ಎಂದು ಬಂದ ಡಾಕ್ಟರ್ ಅದನ್ನು ಕಂಡು, ನೀವು ಇಲ್ಲಿದ್ರೂ ರೆಸ್ಟ್ ತಗೊಂಡ ಹಾಗೆಯೇ. ನೀವು ತುಂಬಾ ದೊಡ್ಡ ಬಿಸಿನೆಸ್ ಮ್ಯಾನ್ ಅನ್ನೋದು ಪ್ರೂವ್ ಆಯ್ತು ನೋಡಿ. ನನ್ನ ಚೇಂಬರ್ಗೆ ಬರೋ ರೋಗಿಗಳಿಗಿಂತ ನಿಮ್ಮನ್ನ ನೋಡೋಕೆ ಬರೋ ನಿಮ್ಮ ಆಫೀಸ್ನ ವಿಸಿಟರ್ಸೇ ಹೆಚ್ಚಾಗಿದ್ದಾರಲ್ಲ ಎಂದು ಹಾಸ್ಯ ಮಾಡಿದರು. ಅವನು ಮೆಲುನಗು ನಗುತ್ತಾ, ಎಸ್ ಡಾಕ್ಟರ್, ಅವರಿಗೆ ಫ್ರೀಡಂ ಕೊಟ್ರೆ ಒಂದಕ್ಕೆ ಎರಡು ಮಾಡಿಬಿಡ್ತಾರೆ. ಆಮೇಲೆ ನನ್ ತಲೆಗೆ ಬರುತ್ತೆ. ತೊಂದ್ರೆ ಅನುಭವಿಸೋದು ನಾನ್ ತಾನೆ. ಅದಕ್ಕಾಗಿ ನನ್ನ ಸೂಪರ್ವಿಷನ್ ಇಲ್ಲದೆ ಯಾವುದೇ ಕೆಲಸಾನೂ ಮುಂದುವರೀಬಾರ್ದು ಅಂತ ಹುಕುಂ ಹೊರಡಿಸ್ಬಿಟ್ಟಿದೀನಿ. ವಿಶು ಯಾವುದೋ ಕಹಿ ಸತ್ಯವನ್ನು ಸುಪ್ತಾ ಜೊತೆ ಹಂಚಿಕೊಳ್ಳಬೇಕಾಗಿತ್ತು.
ಒಂದು ನಿಮಿಷ ಬಿಡುವಿಲ್ಲದೆ ಯಾರಾದರೂ ಬರುತ್ತಿದ್ದುದರಿಂದ ಅವರಿಬ್ಬರಿಗೂ ಆ ವಿಷಯ ಮಾತಾಡಲು ಸಾಧ್ಯವೇ ಆಗಿರಲಿಲ್ಲ. ಸುಪ್ತಾಗೆ ಈಗ ಆಫೀಸ್ನವರ ಮೇಲೆ ತುಸು ಕೋಪವೇ ಬಂದಿತ್ತು. ಅವಳು ರೇಗಿಬಿಟ್ಟಿದ್ದಳು. ನೋಡಿ, ನಾಳೆಯಿಂದ ದಿನಕ್ಕೆ ಒಂದೇ ಬಾರಿ ಬಂದು ಸರ್ ಹತ್ರ ಸೈನ್ ಮಾಡಿಸ್ಕೊಂಡು ಹೋಗಿ. ಹೀಗೆ ನಿಮಿಷಕ್ಕೊಬ್ಬರು ಬರ್ತಾ ಇದ್ರೆ ಅವರು ಊಟ ಮಾಡೋದು ಬೇಡ್ವಾ? ಈಗ ತಾನೇ ರಿಕವರ್ ಆಗ್ತಾ ಇದ್ದಾರೆ. ನೀವು ಹೀಗೆ ಇಡೀ ದಿನ ತೊಂದರೆ ಕೊಡ್ತಾ ಇದ್ರೆ ಅವರಿಗೆ ರೆಸ್ಟ್ ಆದರೂ ಹೇಗೆ ಸಿಗುತ್ತೆ? ಕೋಪದಿಂದ ಅವಳ ಮುಖ ಕೆಂಪೇರಿತ್ತು. ಎಂದೂ ಯಾರ ಮೇಲೂ ಅವಳು ಇಷ್ಟು ರೇಗಿದ್ದನ್ನು ಕಂಡೇ ಇರಲಿಲ್ಲ ವಿಶು. ಅವರಿಗೆಲ್ಲ ಕಡಿವಾಣ ಹಾಕೋಕೆ ನೀನೇ ಸರಿ. ಇನ್ಮುಂದೆ ಆಫೀಸ್ಗೆ ಹೋಗ್ಬೇಕಾದ್ರೆ ನಿನ್ನನ್ನು ಜೊತೆಗೆ ಕರ್ಕೊಂಡು ಹೋಗ್ತೀನಿ. ನೀನು ಹೇಗೂ ಬಿಸಿನೆಸ್ ಅಡ್ಮಿನಿಸ್ಟ್ರೇಷನ್ ಮಾಡ್ಕೊಂಡಿದ್ದೀಯಲ್ಲ, ನೀನು ಮಾಡಿರೋ ಕೆಲಸ ಅಂದ್ಮೇಲೆ ಅದನ್ನ ಚೆಕ್ ಮಾಡೋ ಅವಶ್ಯಕತೆನೇ ಇಲ್ಲ. ಕಣ್ಮುಚ್ಕೊಂಡು ಸೈನ್ ಹಾಕ್ಬೋದು. ಅವಳತ್ತ ನೋಡಿ ಹುಬ್ಬು ಕುಣಿಸಿ ನಗುತ್ತಾ ವಿಶು ಹೇಳಿದಾಗ ತಟ್ಟೆಯಲ್ಲಿ ಅನ್ನ ಹಾಕಿ ಪಲ್ಯ ಸಾಂಬಾರ್ ಮಿಕ್ಸ್ ಮಾಡಿ ಅವನಿಗೆ ತಿನ್ನಿಸತೊಡಗಿದಳು ಸುಪ್ತ. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.